ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡೋದ್ರೆಲ್ಲರಿಗೂ ಸ್ವಾಗತ. ಶುಕ್ರವಾರದ ಈ ತಾಯಿಯ ಒಂದು ಪೂಜಾ ಪ್ರತಿ ಶುಕ್ರವಾರ ಈ ಒಂದು ಭುವನೇಶ್ವರಿ ಕ್ಷೇತ್ರದಲ್ಲಿ ಪವಾಡದ ರೀತಿಯಲ್ಲಿ ಈ ಒಂದು AMBALI ಔಷಧವನ್ನು ಕುಡಿಲಿಕ್ಕೆ ಸಾವಿರಾರು ಭಕ್ತಾದಿಗಳು ಬಹಳ ಎಲ್ಲ ಸ್ಟೇಟಿನಿಂದ ಬರುವಂಥ, ಅಂದರೆ ಈ ಕಡೆ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ರಾಯಚೂರು ಎಲ್ಲ ಭಾಗದಿಂದ ಅತಿ ದೂರ ದೂರದಿಂದ ಬರುವಂಥ ಭಕ್ತಾದಿಗಳು ಬಂದು ಈ ಒಂದು AMBALI ಔಷಧಿಯನ್ನು ಕುಡಲಿಕ್ಕೆ ಬರ್ತಾರೆ ಇಲ್ಲಿ. ಹಾಗಾಗಿ ಆ ಒಂದು ದೃಶ್ಯವನ್ನು, ಆ ಒಂದು ಭಕ್ತ ಸಾಗರವನ್ನು, ಜನಸಾಗರವನ್ನು ಆ ತಾಯಿಯ ದರ್ಶನಕ್ಕೆ ಬಂದು ದರ್ಶನ ಮಾಡಿಕೊಂಡು ಆ ತಾಯಿಯ ಒಂದು ಸನ್ನಿಧಿಯೊಳಗೆ ಈ AMBALI ಔಷಧಿಯನ್ನು ಕುಡಿದನ್ನು ನೋಡೋಣ. ನೋಡಿ ನಾವು ನೀವು ಪುನೀತರಾಗೋಣ ಬರ್ರಿ. ಈಗ ನಾನು ನಿಮಗೆ ಅದನ್ನು ವಿಡಿಯೋವನ್ನು ತೋರಿಸ್ತೀನಿ ನೋಡಿರಿ, ಅಲ್ಲಿ ಎಷ್ಟು ಜನಸಾಗರ ಐತೆ ಅಂತೇಳಿ ಸಂಕ್ಷಿಪ್ತವಾಗಿ ಸ್ವಲ್ಪ ಬೇಗನೆ ನಾವು ನೋಡ್ಕೊಂಬರೋಣ. ಭಾಳ ವಿಶೇಷವಾದ ಒಂದು ದೇವಸ್ಥಾನ ಈ ಭುವನೇಶ್ವರಿ ಕುಂದರಗಿಯ ಮಹಾಪೀಠದಲ್ಲಿ ಬಹಳ ವಿಶೇಷ ಶಕ್ತಿ ಅಡಗೈತೆ ಅಂತ ಹೇಳ್ಬೋದು. ನೋಡ್ರಿ, ಇದು AMBALI ಕೊಡುವಂಥ ಒಂದು ಜಾಗ, AMBALI ಕೊಡ್ತಾರೆ ನೋಡ್ರಿ ಇಲ್ಲಿ. ಇದು AMBALI ಕಟ್ಟಿ, AMBALI ಕಟ್ಟಿ ಒಳಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅಂಬ್ಲಿಯನ್ನು ಹಾಕ್ತಾರೆ. ಅದೇ ಥರನಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಅದೇ ಥರನಾಗಿ ನಿಮಗೆ ಪ್ರತಿ ಹುಣ್ಣಿಮೆ ದಿನ ಆ ಒಂದು ಜಗನ್ಮಾತೆಯ ಸನ್ನಿಧಿಯಲ್ಲಿ ತೀರ್ಥವನ್ನು ಕೊಡ್ತಾರೆ. ಆ ತೀರ್ಥವನ್ನು ಕೊಡೋದನ್ನು ಕೂಡ ನಿಮ್ಗೆ ವಿಶೇಷ ಹುಣ್ಣಿಮೆ ನಾನು ನಿಮಗೆ ಹೇಳ್ತೀನಿ. ಆ ವಿಡಿಯೋನು ಕೂಡ, ಆ ತೀರ್ಥ ಕೊಡೋದು ವಿಡಿಯೋವನ್ನು ನಿಮಗೆ ಮುಂದಿನ ಭಾಗದಲ್ಲಿ ನಾನು ಹಾಕ್ತೀನಿ. ಇದು ಶುಕ್ರವಾರದ ಪೂಜಾ ಸಮಯದಲ್ಲಿ ತೀರ್ಥ ಕೊಡುವಂಥ ಒಂದು ಶುಕ್ರವಾರದ ಪೂಜೆ ಸಮಯದಲ್ಲಿ ತೀರ್ಥ ಕೊಡ್ತಾರಲ್ಲ, ಅದಕ್ಕೆ ಜನಸಾಗರವನ್ನು ನೋಡ್ರಿ. ಇದೆಲ್ಲ ಇಷ್ಟು ಜನಸಮೂಹ, ಜನಸಾಗರ ಈ ಒಂದು ಸ್ಥಳದಾಗ ಐತೆ ಅಂತ ಹೇಳ್ಬೋದು. ಪ್ರತಿ ಶುಕ್ರವಾರ ಇಷ್ಟು ಇರ್ತೈತೆ. ನಾನು ತೋರಿಸಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.